Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಎಮ್ ಎಲ್ ಸಿ ಚುನಾವಣೆ ನಡೀತಾ ಇದೆ. ನಮ್ಮ ಪಕ್ಷದಿಂದ ವಿವೇಕಾನಂದ ಎನ್ನುವರನ್ನು ಎನ್ನುವರನ್ನು ನಮ್ಮ ಪಕ್ಷ ಆ, ಉಮೇದುವಾರಿಕೆಗೆ ನಿಲ್ಲಿಸಿದೆ. ಈಗಾಗಲೇ ಸುಮಾರು ಒಂದು ಇನ್ನೂರು ಐವತ್ತರ ತನಕ ಮತಗಳು ನಡೆದಿದೆ. ನಾನ್ನೂರ ನಲವತ್ತ್ಮೂರು ಮತಗಳಲ್ಲಿ ಸುಮಾರು ಅಂದಾಜು ಮುನ್ನೂರ ಐವತ್ತು ಮತಗಳಿಗಿಂತ ಹೆಚ್ಚಿಗೆ ಮತಗಳನ್ನು ನಮ್ಮ ಪಕ್ಷದ ಅಭ್ಯರ್ಥಿ ಪಡೀತಾರೆ ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರುಗಳು, ಜೊತೆಗೆ ಜನಾಭಿಪ್ರಾಯ, ಜೊತೆಗೆ ಶಿಕ್ಷಕರ ವರ್ಗದಿಂದ, ಮತದಾರರಿಂದ ಅರ್ಥ ಆಗ್ತಾ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿ ಬಹಳ ಅತಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತ ಹೇಳಿ ಈಗಾಗಲೇ ಸುದ್ದಿ ಆಗಿದೆ. ಮತದಾರರ ಮಾತುಗಳನ್ನು ಕೇಳಿದಾಗ ನಮ್ಗೆಲ್ರಿಗೂ ಅರ್ಥ ಆಗ್ತಾ ಇದೆ, ನಮ್ಮ ಅಭ್ಯರ್ಥಿ ಬಹಳ ಸುಲಭವಾಗಿ ಈ ಕ್ಷೇತ್ರದಲ್ಲಿ ಗೆಲ್ತಾರೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.